ನೋಡು, ಈಗ ಲಕ್ಷಣವಾಗಿ ಕಾಣ್ತಿದ್ದಿ. ಸರಿ ಸರಿ, ಪ್ರಶಾಂತ ಮಗ ಕರ್ಕೊಂಡು ಹೊಂಟ್ನೆ, ಬಿರ್ಮಿ ಬಾಗ್ಲೇಕೋ, ಹೋಗ್ಬಿಟ್ಟು ಬರೋಣ. ಅತ್ತೆ, ಮಗ ಬರೋಷ್ಟ್ರಲ್ಲಿ ಬರ್ತೀವಲ್ವಾ? ಏ, ಮಗ ಬರೋದಕ್ಕೆ ಆದರೆ ಬರೋಣ, ಇಲ್ಲಾಂದರೆ ನಿಮ್ಮ ಅವನ ಮನೆಗೆ ಬಿಡೋಕೆ ಹೇಳೋದ್ರಾಯ್ತು ತಗೋ, ಫೋನ್ ಮಾಡುವಂತೆ. ಇದೇ ನಿಂಗಂತೀರಿ, ಬೇಗ ಬರೋಣ ಅಂದರೆ? ಅಯ್ಯ, ಹೋಗಿತ್ತವ, ಎಷ್ಟೊತ್ತಿಗೆ ಆಯ್ತದೆ ಅಂತ ಯಾರು ಹೇಳೋರು? ನಿಮ್ಮ ಮಾವಯ್ಯ ನೋಡಿದ್ರೆ ಅವಾಗಲೇ ಹೊಂಟ್ರು, ನೀವಿಬ್ರು ಬನ್ನಿ ಅಂತ ಹೇಳ್ಬಿಟ್ಟು. ಬಾ ಹೋಗೋಣ, ತಡ ಆಯ್ತು ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ. ಅಯ್ಯ ಅತ್ತೆ, ಇದೇನಿದು? ಅಲ್ಲೇನು ಈಗ ನಾವು ಹೋಗೋದಕ್ಕೆ ಪೂಜೆ ಸ್ಟಾರ್ಟ್ ಆಗಿರ್ತದೆ, ಇನ್ನು ಆಮೇಲೆ ಮಹಾಮಂಗಳಾರತಿ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಬರೋದು, ಅದಕ್ಕಿನ್ನ ಎಷ್ಟೊತ್ತಾಯ್ತದೆ? ಪುಟ್ಟಿ ಸ್ಕೂಲ್ ಬಿಡೋ ಗಂಟೆ ಅಲ್ಲೇನು ಮಾಡ್ತೀರಿ? ಏ, ಬಂದವ್ರ ನೆಂಟರು ಇಷ್ಟನ್ನ ಮಾತಾಡಿಸ್ಕೊಂಡು ಹೊಸಿ ನಿಧಾನಕ್ಕೆ ಬಂದ್ರೆ ಆಯ್ತು ತಕ್ಕ. ಏನು ದಿವಸ ಬಂದಾರೆ, ನಾವು ದಿವಸ ಹೋದೇವೆ. ಮಾವಯ್ಯ ಬೇರೆ ಅವಾಗೆಲ್ಲ ಬರ್ತಾನೆ ಇಲ್ಲ, ಈಗೇನೋ ಬಂದವ್ರೆ. ಅವ್ರು ಬಂದವ್ರನ್ನ ಅರ್ಜೆಂಟ್ ಮಾಡಿ ಕರ್ಕೊ ಬರೋಕ್ಕಾಗತ್ತಾ? ಪುಟ್ಟಿ ಏನು ನಿಮ್ಮ ಅವ್ನ ಮನೇಲಿ ಇರಲ್ಲ ಅಂತಾಳ, ಇರ್ತಾಳೆ ತಕೋ. ನೀನು ಪ್ರಶಾಂತ ಹೋಟ್ಲಲ್ಲಿ ತಿನ್ಕತಾನ ಒಂದು ದಿವಸ. ಏ ಅತ್ತೆ, ನೀವು ದಿಟ ಹೇಳಿ ಬೇರೆ ಎಲ್ಗೋ ಹೋಗ್ಬೇಕು ಅಂತಿದ್ದೀರಾ, ಏನು ಕತೆ? ಹಾಂ, ಅಂತೂ ಯಾವ್ದ್ರಲ್ಲಿ ಚುರ್ಕಿರಲ್ಲ ಅಂದರೂ ಇದ್ರಲ್ಲಿ ಚುರ್ಕಿದ್ದಿ. ಇರೋದೇನು ಹೇಳ್ತೀನಿ ಕೇಳು. ಸ್ಯಾನೆ ದಿವಸ ಆಯಿತು, ಮಗ ನೋಡಬೇಕು, ಸಸಿ ನೋಡಬೇಕು. ಅದು ಅಲ್ಲದೆ ಬಂದಾಗೆಲ್ಲ ಬಾಬಾ ಅಂದ್ಬಿಟ್ಟು ಹೋಯ್ತಾಳೆ. ಅದಕ್ಕೆ ಒಸಿ ಹೋಗಿ ಆ ತೋಟ ಏನೋ ಮಾಡೋರಂತೆ, ನೋಡ್ಕೊಂಡು ಬರೋಣ ಬಾ. ನೀನು ಬಂದೇ ಇಲ್ಲ ಅವ್ರ ಹೊಸ ಮನೆ ಕಟ್ಟಿಸಿದ್ಮೇಕೆ, ಹೋಗಿ ನೋಡಿಕೊಂಡು ಬರೋಣ. ಹೆಂಗಿರು ನಿಮ್ಮ ಮಾವ ಬರ್ತಾವ್ರೆ. ಅಯ್ಯೋ ಅತ್ತೆ, ಸಸಿ ಮನೆಗ ಆಗಕ್ಕಿಲ್ಲ, ನಂಗೆ ಮನೇಲಿ ಕೆಲಸದೆ, ಪುಟ್ಟಿಗೆ ಓದಿಸ್ಬೇಕು. ನೀವು ಸಸಿ ಮನೆಗೆ ಹೋದ್ರೆ ಸಂಜೆ ಗಂಟೆ ಕುತ್ಕೊಬಿಡ್ತೀರಿ. ನೀವು ಹಿಂಗೆ ಅಂದರೆ ನಾನು ಬರ್ತಾನೆ ಇಲ್ಲ. ಇಲ್ಲಿಗಲ್ವಾ ಹೋಗ್ಬಿಟ್ಟು ಬರೋಣ ಅಂದಿದ್ದಕ್ಕೆ ರೆಡಿ ಆದರೆ ನೀವೇನು ಇವಾಗ ಮಾತು ಬದಲಾಯಿಸ್ತಿದ್ದೀರಲ್ಲ. ಈಗ ಹೋಗಿ ಸಂಜೆಗೆ ಬಂದು ನನ್ನ ಮನೆಗೆ ಬಂದು ಎಲ್ಲ ಹೆಂಗೆ ಮಾಡೋದು? ಏನತ್ತೆ ನೀವು? ಅಯ್ಯ, ನಾನೇನಿಲ್ಲ ಕಣ್, ಬಾರೆ ಅದೇ ಕಣ. ಅಲ್ಲ, ಎಲ್ಲರೂ ನಾದಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂದರೆ ನೀನು ನೋಡಿದ್ರೆ ಕರೆದ್ರೆ ಒಳ್ಳೆ ನೆತ್ತಿ ಮೇಲೆ ಕುಣ್ಕೊಂಡಂಗೆ ಕುಣಿತಿಯಲ್ಲೇ. ಆಗೆಲ್ಲ ಸ್ನೇಹಿತರಾಗಿದ್ದಾಗ ಹಂಗಿದ್ರಿ, ಈಗ ಅದಕ್ಕೆ ನಾದ್ನಿ ಆದ್ಮೇಕೆ ಹಿಂಗಾಗೋಯ್ತೆ. ಹೋಗ್ಬೇಕು, ನೋಡಬೇಕು, ಮಾಡಬೇಕು, ಅವಳ ಕಷ್ಟ ಸುಖ ಕೇಳಬೇಕು ಅಂತ ಅನ್ಸಕ್ಕಿಲ್ವೇ ನಿನಗೆ ಅತ್ಕಾದೊಳಗೆ? ಅಯ್ಯ, ಅದ್ರೊಳಗೂ ಇದಕ್ಕೂ ಏನು ಸಂಬಂಧ? ಈ ಸೀರೆಲ್ಲ ಹೊತ್ಕೊಂಡು ನಾನೆಲ್ಲ ತಿರ್ಕೊಂಡು ಕುತ್ಕೊಳಕ್ಕಾಗತ್ತೆ? ಗಾಡಿನೂ ಇಲ್ಲ ಏನೂ ಇಲ್ಲ, ಆಟೋ ರಿಕ್ಷಾದಾಗೆ ಓಡಾಡೋಣ ಅಂತೀರ. ಸಾಲದಕ್ಕೆ ಸಸಿ ನೀನು ಇಲ್ಲಿ ಬರಬೇಡ ಅಂತಿದೀವಾ? ಸಸಿನ ಬರಬೇಡ ಅಂತವ ಯಾರು ಅನ್ನೋರು? ನಿನಗೂ ಇಲ್ಲ, ನಿನ್ನ ಗಂಡಂಗೂ ಇಲ್ಲ ಅಧಿಕಾರ. ಇದು ನನ್ನ ಗಂಡನ ಮನೆ, ಅವ್ರ ಅಪ್ಪನ ಮನೆ, ಅವ್ಳು ಬೇಕಾದಾಗ ಬರ್ತಾಳೆ. ಅಯ್ಯಯ್ಯ, ಸುಮ್ ಸುಮ್ಕೆ ಯಾವುದಕ್ಕೆ ಏನೇನೋ ಗಂಟೆ ಹಾಕಬೇಡ್ರಿ, ನಡೀರಿ. ಹಂಗ್ ಬಾ ದಾರಿಗೆ. ಪೂಜೆ ಸಾಮಾನೆಲ್ಲ ಅಲ್ಲ, ಮದ್ವಾಗಿ ಇಷ್ಟು ವರ್ಷ ಆಗಿ ಒಂದು ಮಗ ಎತ್ತಿತಿ, ಇನ್ನೂ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗುವಾಗ ಒಂದೆರಡು ಕಾಯಿ, ಎರಡು ಬಾಳೆಹಣ್ಣು, ಎರಡು ಹೂವು ಇಕ್ಕೊಂಡು, ಕಡ್ಡಿ ಕರ್ಪೂರ ಇಕ್ಕೊಂಡು ಪೂಜೆ ಸಾಮಾನು ತಕೊಂಡು ಹೋಗ್ಬೇಕು ಅಂತ ಗೊತ್ತಿಲ್ವೇ? ಅದು ನಾನೇ ಹೇಳ್ಬೇಕೆ? ಮಿಕ್ಕಿದೆಲ್ಲ ತಲೆಗೊಡ್ತದೆ, ಇದೋಡಕ್ಕಿಲ್ಲ ನಿಂಗೆ? ಅಯ್ಯೋ ಭಗವಂತ, ಬ್ಯಾಗ ಇಲ್ಲೇ ರೆಡಿ ಮಾಡಿಕ್ಕಿದ್ದೆ, ಅದಕ್ಕೆ ಕೇಳಿದ ಮಾವ ಎಲ್ಲಿ ಅಂತ. ಮಾವ ತಕೊಂಡು ಹೋಗಿರ್ಬೇಕು, ಬನ್ರಿ. ಓ ಹಂಗನ್ನು.
ಆತೆ ಭಾಗ್ಯಕ್ಕವ್ರ ಮನೆಗೆ ಸಸಿನ ಬರಕ್ಕೆ ಕೇಳಿಲ್ವಾ? ಹೆಂಗಿರೋ ಅಲ್ಲೇ ಬತ್ತಾಳಲ್ಲ, ಮಾತಾಡಿಸ್ಬೋದಲ್ಲ ಅವ್ರ ಮನೆಗೆ ಯಾಕೆ? ಏ ಅಲ್ಲಿ ಬಂದು ನಾನು ಯಾಕೆ ಅವ್ರ ಮನೆಗೆ ಹೋಗೋಣ ಅಂತಿದ್ದೆ ತಕೋ. ಅವ್ರ ಮನೆಗೆ ಹೇಳಿಲ್ವಂತೆ ಸಸಿ, ಮೊನ್ನೆ ಸಹ ಫೋನ್ ಮಾಡಿದಾಗ ಹಂಗಂದ್ಲು, ಯಾಕೋ ಹೇಳಿಲ್ಲ ಚಿಕ್ಕಮ್ಮ ಅಂತ. ಏನೋ ಈಗೆಲ್ಲ ಮಗ ಸೊಸೆದು ನನ್ನನ್ನೇನೋ ಆ ದೊಡ್ಡಮ್ಮ ಅಂತ ಕರೆದವ್ರೆ, ಅವಳನ್ನು ಕರಿಂತಿ ಹೆಂಗೆ ಹೇಳೋಣ, ಕರೀದೇ ಇದ್ದಿರ್ತಾರೆ. ನಮ್ಮನ್ನು ಕರೆದವ್ರ ಹೋಗ್ಬಿಟ್ಟು ನೋಡ್ಕೊಂಡು ಬರೋದು, ಹಂಗೆ ಬತ್ತೆ ಅವಳು ಮನೆಗೆ ಹೋಗ್ಬಿಟ್ಟು ಬರೋದು. ಬಾ ಸಸಿ ಮನೆಗೆ ಹೋಗೋಣ ಅಂತೀರಿ, ಬರೀ ಕೈಲಿ ಹೋಗ್ಬೇಕೆ? ಅಯ್ಯೋ ನನ್ನ ಸೊಸೆ ಎಷ್ಟು ಬುದ್ಧಿವಂತ್ಲು, ನಾದ್ನಿಂದ ಅದೇನು ಪಿರೂತಿನೋ. ಬರೀ ಕೈಲಿ ಹೆಂಗೆ ಹೋಗೋಣ, ಏನಾರು ತಗೊಂಡೋಗ್ಬೇಕು. ಏನಾರು ತಗೊಂಡೋಗೋಣ ಅಂದರೆ ಈಗ ಸೀದಾ ಪೂಜೆಗೆ ಹೋಗಿ ಅಲ್ಲಿಂದ ಅವ್ರ ಮನೆಗೆ ಹೋಗೋದು. ಸೀದಾ ಸಸಿ ಮನೆಗೆ ಹೋಗಿದ್ರೆ ಎಲ್ಲ ಹಿಡ್ಕೊಂಡು ಹೋಗ್ಬೋದಾಯ್ತು. ಈಗ ಬ್ಯಾಗ್ಗಳು ಎಲ್ಲ ತುಂಬಿಕೊಂಡು ಆ ಪೂಜೆ ಮನೆಗೆ ಹೋಗಿ ಅಲ್ಲಿಂದ ಯಾರಿಗೂ ಕೊಡ್ದಂಗೆ ಅದೆಂಗೆ ಸಸಿ ಮನೆಗೆ ತೊಗೊಂಡೋಗೋಣ? ಅದು ಅಲ್ಲೇ ಇಷ್ಟೆಲ್ಲ ಸುತ್ತಾಡ್ಕೊಂಡು ಹೊತ್ಕೊಂಡು ಹೋಗೋಕೆ ಯಾವ ಗಾಡಿ ಅದೇ ಇಲ್ಲ, ನಿಮ್ಮ ಅವನ ಕೈಲಿ ಅಷ್ಟು ಆಯ್ತದೆ. ಅದಕ್ಕೆ ಏನು ಬೇಡ, ಅಲ್ಲೆಯ ಟೌನ್ ಸೋಯ್ಗನ ಅಲ್ಲಿ ಮಗ್ಗಿಗೆ ಏನಾರು ಒಂದಿಷ್ಟು ತಿಂಡಿ ಅವಳಿಗೆ ಏನಾರು ಮನೆಗೆ ಅಂತ ತಕೊಂಡು ಕೊಟ್ಬಿಟ್ಟು ಬಂದ್ರಾಯ್ತು ಬಾ. ಓಹೋ ಇದೇನು ಅತ್ತೆ ಸೊಸೆ ಎಲ್ಲಿಗೆ ಹೊಂಟವ್ರೆ? ಓ ಪದ್ಮ, ಎಲ್ಲಿ ಹೊಂಟೆ ಸೊಸೆ ಕರ್ಕೊಂಡು ಬರ್ತಾರೇನೆಯ? ಓ ಸುಬ್ಬಕ್ಕ, ಇದೇನೆ ತಾಯಿ ಬಿಸಿಲತ್ತಿದ್ದಂಗೆ ಎಲ್ಗೋ ತಯಾರಿಯಾಗಿ ಹೊಂಟಂಗದೆ, ಎಲ್ಲಿ ಮದ್ವ? ಏ ಮದುವೆ ಇಲ್ಲ, ಜಾತ್ರೆ ಇಲ್ಲ ಬಾರೇಕ. ಏ ನಮ್ಮ ಬಾಗಿ ಇಲ್ಲ ನನ್ನ ತಂಗಿ, ಅವಳು ಮನೆಯಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಕೊಂಡವಳೆ, ಅದಕ್ಕೆ ಕರೆದಿದ್ಲು, ಹೋಗೋಣ ಅಂತ ಹೋಯ್ತಾ ಇದ್ದೀವಿ. ವಾ ಯಾರು ಬಾಗಿ ಅಂದರೆ ಅದೇ ಕೆಳಗೋಟಿ ಕೊಟ್ಟಿದ್ದೀರಲ್ಲ ಅವಳೇ? ಓ ಓ ಅವಳೆಯ. ಮಗನ ಮದುವೆ ಆಯ್ತಲ್ಲ ಹೋದೋಸ, ಅದಕ್ಕೆ ಪೂಜೆ ಮಾಡಿಕೊಂಡವಳಂತೆ, ಮದುವೆಗೆ ಒಂದು ವರ್ಷ ಆಯ್ತು ಅಂತ ಅದಕ್ಕೆ ಕರೆಯಿದ್ಲು. ಇನ್ನೇನು ನಾನು ಹೋಯ್ತಿದ್ದೆ, ಬಾಪೂರ್ಣಿಂದ ಇವಳು ಬಂದ್ಲು, ನಮ್ಮ ಯಜಮಾನ ಆಗಲೇ ಹೋಯ್ತು. ಓಹೋ ಏನೋಯಪ್ಪ ನರಸಿಂಹಪ್ಪವ್ರು ಬರ್ತಾವ್ರೆ ಅಂದರೆ ಭಾರಿ ಅದೇ ಬಿಡು. ಎಲ್ಗೂ ಹೋದವರೆಲ್ಲ ಯಾರ ಮನೆಗೂ ನಮ್ಮನೆ ಮನೆ ಮದುವೆಗಳಿಗೆಲ್ಲ ಬಂದವರೆಲ್ಲ ನೋಡ್ದ ನಾದ್ನಿ ಮನೆ ಆಗೋದು ಹೋಯ್ತಾವ್ರೆ. ಅಯ್ಯೋ ಇನ್ನೇನು ಮಾಡೋಣ, ಕರ್ದವಳೆ, ಇವರು ಬಿಡುವಾಗಿದ್ರು ಅದಕ್ಕೆ ಬರ್ರಿ ಅಂತೆ ಬತ್ತಾವ್ರೆ. ಅಯ್ಯೋ ಸುಮ್ಕಿರು ಸುಬ್ಬಕ್ಕ, ಇಷ್ಟು ವರ್ಷ ಎಲ್ಲಿಗೂ ಬರಲಿಲ್ಲ, ಈಗಾರ ಹೊಸಿ ತಿರ್ಗಾಡ್ಕೊಂಡಿರ್ಲಿ, ಅವಾಗೆಲ್ಲ ಮಕ್ಕಳು ಮರಿ ಕೆಲಸ ಅನ್ಕೊಂಡಿದ್ದಿದ್ದ ಆಗೋಯ್ತು ನಮ್ಮ ಬಾಳು, ನೀನು ಕಾಣ. ಉಕ್ಕಣ ಹೇಳವ ಪಾಪ ನರಸಿಂಹಪ್ಪ ಅಂತವೇ ಬರೀ ಕೆಲಸವೇ ಆಗೋಯ್ತು. ಹ್ಞೂ ತಕೋ, ಈಗೇನು ಓಡೋಗಿರೋದು ನೋಡು, ಅವಾಗ ಸಾಕಿದ್ದಕ್ಕೆ ಮಗ ಅಚ್ಚುಕಟ್ಟಾಗಿ ವ್ಯವಹಾರ ನೋಡ್ಕೊತಾನೆ, ನಿಮ್ಮನ್ನು ತಿರ್ಗಾಡಕ್ಕೆ ಬಿಟ್ಟವನೆ. ಜಾತಿಗೆ ಸೊಸೆ ಅವಳೆ ಗೊಂಬಿದ್ದಂಗೆ. ಚೆನ್ನಾಗಿದ್ದೀವ ಪುರ್ಣಿ? ಎಲ್ಲ ನಿಮಗೆ ಕಾಣೋದಿಲ್ಲ? ಏ ಗೊತ್ತಿಲ್ಲ ಕಣಂಟಿ, ನಾನೇನು ಹೋಗಿಲ್ಲ ಅದಕ್ಕೆ. ನೀವು ಹೆಂಗಿದ್ದೀರಿ? ನೋಡುವ ಹಿಂಗಿದ್ದೀನಿ, ಏನು ತಿಂದರು ಕರ್ಗಕ್ಕಿಲ್ಲ, ಏನು ತಿಂದೆ ಇದ್ರು ಊದತ್ ತಪ್ಪಕ್ಕಿಲ್ಲ, ಹಂಗಾಗಿವಿನಿ. ಏ ನಾನು ಬೋರಿ ಮನೆಗೆ ಬಂದೆ, ನೆನ್ನೆ ದಿವಸ ಯಾಕೋ ಮಂತಕ್ಕೆ ಬಂದಿದ್ಲಂತೆ. ನಾನು ಅಲ್ತವ ಕಾಳೆ ಕೇಳಿಸ್ತಿದ್ದೆ. ನಮ್ಮನೆ ಮುದ್ಕಿ ಹಂಗಂತೂ ಏನು ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಅವಳು ನೋಡಿ ಬೀಗ ಹಾಕ್ಕೊಂಡು ಇಷ್ಟೊತ್ತಿಗೆ ಎತ್ತಕೊ ಹೊಂಟವಳೆ. ನಿಮ್ಮಂತಕ್ಕೆ ಬಂದಿಲ್ಲೇ ಏನೋಪ್ಪ ಕಾಣೆ. ಇಷ್ಟೊತ್ತಿಗೆ ಬೀಗ ಹಾಕೊಂಡು ಹೋಗೋಳೆ ಕೂಲಿಗೆ ಹೋಗಿರ್ತಾಳೆ. ಇನ್ನವಳು ನಿನಗೆ ಸಂದಿಕೆ ಸಿಗೋದು. ಹೋಗು, ನಾನು ಏನಾದ್ರು ಕಂಡ್ರೆ ಹೇಳಿ ಏನು. ಮತ್ತೆ ಮನೆಗೆಲ್ಲ ಚಂದಕೋರು? ಓ ಚಂದಕವ್ರೆ ಕಣ್ಣ ಪದ್ಮ. ಎಲ್ಲ ಮೊಮ್ಮಗಳು ಬಿಟ್ಟೋಯ್ತಿದ್ದಿ. ಏ ಮೊಮ್ಮಗಳು ಸ್ಕೂಲ್ಗೆ ಹೋಗೋಳೆ, ಪ್ರಶಾಂತ ಫ್ಯಾಕ್ಟ್ರಿ ನೋಡ್ಕೋಬೇಕು. ಇನ್ನು ಉಳ್ದವ್ರು ನಾವು ಮೂರು ಜನ ಹೊಂಟು ಹಂಗೆ ಹಂಗೆ ಹೋಯ್ತಾ ಅಲ್ಲಿ ಪೂಜೆ ಮುಗಿಸ್ಕೊಂಡು ಬತ್ತ ಸಸಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಯ್ತಾ ಇದೀವಿ. ಮತ್ತೆ ಇತ್ತಾಗೆ ತಿರ್ಗಾಡಂಗಿರು, ಮನೆ ಕಡೆ ನೋಡ್ಕೊತಿರು. ಅಯ್ಯೋ, ಇತ್ತಾಗ ಓಡಾಡೋರು ನೋಡ್ಕಲ್ದೆ ಏನು ಮಾಡೇನು? ನಾನು ನಿಮ್ಮ ಬೀದಿ ಕಡೆಗೆ ಬರೋದು ಎಲ್ಲಿಂದ? ಇವಳು ಬಂದಿದ್ಲಲ್ಲ ಅಂತ ಬಂದೆ. ಹ್ಞೂ, ಹೆಂಗೋ ಮಗಳು ಚಂದ ಕೊಳೆನ, ಹೋಗಿ ನೋಡ್ಕೊ ಬಾ ಹೋಗು. ನೀವು ಏನು ಭೂವಿ ಮಂತ್ ಕಡೆಗೆ ಹೋಗ್ಲಿಲ್ವೇ? ಭೂವಿ ಹೆಂಗೋಳೆ? ಅಯ್ಯೋ ತಾಯಿ, ಅವಳಿಗೇನೆ ಕಮ್ಮಿ? ಗಂಡ ಬೇಕಾದಂಗೆ ಚಂದಾಕ್ ನೋಡ್ಕೋತಾನೆ. ಓ, ನಮ್ಮ ಜಾಂಕುವೆ ಬತ್ತೀನಿಂದ ಬರಲೇ ಇಲ್ಲ. ನಮಗೂ ಕಾತ್ ಕಾತ್ ಸುಖ ಆತು. ಆ ಮಗಿನೇನೋ ಸ್ಕೂಲ್ಗೆ ಹಾಕೋರಂತೆ, ಅದಕ್ಕೆ ಬಿಡುವಿಲ್ಲ, ಬತ್ತೀನಿ ಬತ್ತೀನಿ ಅಂತಲೇ ಕತೆ ಹೇಳ್ತಾವನೆ. ಇವಳನ್ ಬಾರೆ ಅಂದರು ಇವಳು ಅದೇಯ, ಮಗಳು ಸ್ಕೂಲ್ ಕಳಿಸ್ಬೇಕು, ಕರ್ಕ ಬರಬೇಕು ಅಂತ. ಇನ್ಯಾರು? ಇದೊಂದು ಪಾಪಿ ಅದೇ, ಒಂದೂರ್ನಾಗೆ ಇದ್ರು ಪ್ರಯೋಜನ ಇಲ್ಲದು. ಬಾ, ಇನ್ನೇನು ನಂದು ನಿಮ್ಮ ಸುಬ್ಬಣ್ಣಂದು ಆ ಮುದ್ಕಿದೆ ಕತೆ, ನಮ್ದು ಇನ್ನೇನಿದ್ದತು. ಅಯ್ಯೋ ಪಾಪಿ ಅಂತ ಯಾಕಂದು ಅವನು ನೀನೇ ಅಲ್ವ ಎತ್ತಿದ್ದು. ಬಾ ಜಾಂಕು, ಚಂದಕೋನು ಎಲ್ಲೇವ ಮಗ ತೋರಿಸ್ಲಿಲ್ಲ, ಇಲ್ಲಿ ಕರ್ಕೊಂಡೇ ಬರಲಿಲ್ಲ. ಎಲ್ಲವ ಕರ್ಕರ್ ಸಾಕಾಯ್ತು ಅವ್ರಿಗೆಲ್ಲ. ಅಮೇರಿಕಾ ನೋಡಿದವ್ರಿಗೆ ಈ ಹಳ್ಳಿ ಇಷ್ಟ ಆದತೆ. ಅವಳೊಬ್ಳು ಅವಳಲ್ಲ ನಮ್ಮ ಸಾಲು ಮಗನ ತೋರ್ಸೆ ಅಂದರೆ ಅದೆಂಥದ್ದು ಇಡೇ ಕಾಲ್ ಮಾಡ್ತಾಳೆ, ಇಡೇ ಕಾಲ. ಏನೋ ಕಾಲ ಹೆಂಗೋಯ್ತದ ಹಂಗೆ ನಾವು ಹೋಗ್ಬೇಕು ಹೇಳಕ್ಕ. ಸರಿ ಬರೋನೆ ಬಾ, ಬಿಡುವಾಗಿದ್ದಾಗ ಬರೋದೇ ಇಲ್ಲ ಅಂತೀಯ. ಆ ಭಾರತಿ ಕೋಮ್ಲಿ ಮಂತಕಾರ ಓಡಾಡ್ತೀವ. ನೀನು ಒಳ್ಳೆ ಕೇಳಕ್ಕಾಯ್ತು ಅಲ್ಲ. ಮನೆ ಕೆಲಸ ಮಾಡಬೇಕು, ಹೊಲಕ್ಕೆ ಹೋಗ್ಬೇಕು, ವ್ಯವಹಾರಗಳು ಎಲ್ಲ ನನ್ನ ಮೇಲೆ ಅದೇ. ನಾನು ಎಲ್ಲಿ ಬಿಡುವಾಗಿದ್ದೀನಿ ಇವ? ಏನೋ ಕೋಮ್ಲಿ ಭಾರತಿ ಬಂದರೆ ಮಾತಾಡೇನು. ಹಂಗು ಇವಳು ಭಾರತೀನಿ ಬೀಗ್ತಿ ಸಿಗುವಲ್ಲು ಈಗ ಕೈಗೆ. ಆ ಕೋಮ್ಲಿ ಒಬ್ಳು ಬರ್ತಾಳಂತ ಅದು ಕೆಡ್ಸ್ತಾಳೆ. ಓ, ಇನ್ನು ನಮ್ಮನೆ ಅಪ್ಪನ ಕಟ್ಕೊಂಡು ಎಣ್ಗೋದು ಎಷ್ಟು ಕಷ್ಟ ಅಂತ ನಿಂಗೆ ಗೊತ್ತಿಲ್ವೇ? ಹ್ಞೂ, ಸುಬ್ಬಣ್ಣನ ಕತೆ ಕೇಳಿದೆ. ಏನೋ ನಾಟಕಕ್ಕೆ ಸೇರ್ಕೋತಿತ್ತಂತೆ ಪಕ್ಕದೂರ್ನಾಗೆ, ಇವ್ರಾಗ ಅಂತಿದ್ರು ಸುಬ್ಬನ್ಗೆ ಯಾಕೆ ಬೇಕು ಈಗ ಅಂತ. ಅಯ್ಯೋ ಅತ್ತೆ, ಟೈಮ್ ಆಯಿತು. ಓ ಅಲ್ಲೋಡು ನಿನ್ನ ಸೊಸೆಯ ಎಲ್ಲಿ ಮಾತಾಡ್ಕೊಂಡು ನಿಂತ್ಕೊಬಿಡ್ತಾರೋ ಅಂತವ. ಸರಿ, ಹೋಗಿದ್ದು ಬರೋಗ್ರಿ. ಏ ಯಾಕೆ ತಡ ಮಾಡ್ಕೊಂಡಿರಿ? ಮಾತಾಡೋಣ ಹೋಗಿ ಬತ್ತೀನಿ ಮಂತಕ್ಕೆ ಯಾವಾಗಾರ. ಇಲ್ಲ ನೀನೇ ಬಿಡುವಾದಾಗ ಬಾ. ಇನ್ನೇನು ಸೊಸೆ ಮನೇಲಿ ಮಾಡ್ಕೋತಾಳೆ, ಏನು ಕೆಲಸ? ಹ್ಞೂ ಹ್ಞೂ, ಎಲ್ಲ ಅವಳೇ ಮಾಡೋದು, ನನಗೇನಿದೆ ಕೆಲಸ.